ಹರಗಾಪುರ ಗ್ರಾಮದ ಹಿರಿಯ ಸರ್ಕಾರಿ ಪ್ರಾಥಮಿಕ ಶಾಲೆ ಹೊಸತಾಗಿ ಎಸ್ಡಿಎಂಸಿ ನೇಮಕ ವಿಚಾರವಾಗಿ ಎರಡು ಗುಂಪುಗಳ ಮಧ್ಯದಲ್ಲಿ ಕೆಲವೊಂದು ಭಿನ್ನಾಭಿಪ್ರಾಯ ಉಂಟಾಗಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಹೆಡ್ ಮಾಸ್ಟರ್ ಸುರೇಖಾ ಗಂಗಾಧರ ಬಾಯಣ್ಣ ಅವರ ಅಮಾನತು ಆಗಿರುವ ವಿಚಾರ ಇವತ್ತು ಬೆಳಕಿಗೆ ಬಂದಿದೆ. ನಮಗೆ ಸಿಕ್ಕ ಮಾಹಿತಿ ಪ್ರಕಾರ ಗ್ರಾಮದಲ್ಲಿ ಎರಡು ಗುಂಪುಗಳು ಇದ್ದು, ಆ ಎರಡು ಗುಂಪುಗಳ ಮಧ್ಯೆ ಭಿನ್ನಾಭಿಪ್ರಾಯ ಉಂಟಾಗಿ ಇದರಲ್ಲಿ ಹೆಡ್ ಮಾಸ್ಟರ್ ಸುರೇಖಾ ಬಾಯಣ್ಣ ಅವರಿಗೆ ರಾಜಕೀಯ ಒತ್ತಡ ತಂದು ಹುಕ್ಕೇರಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಪ್ರಭಾವತಿ ಪಾಟೀಲ್ ಅಮಾನತು ಆದೇಶ ಹೊರಡಿಸಿದ್ದಾರೆ ಎಂದು ಸುರೇಖಾ ಬಾಯಣ್ಣ ಕಣ್ಣೀರು ಹಾಕಿದ್ದಾರೆ. ಇಷ್ಟೆಲ್ಲ ನಮಗೆ ಷಡ್ಯಂತ್ರ ಮಾಡಿ ಅಮಾನತು ಮಾಡುವುದಕ್ಕೆ ಹರಗಾಪುರ ಗ್ರಾಮದ ಪವನ್ ಪಾಟೀಲ್ ಅವರೇ ಕಾರಣ ಎಂದು ಅಮಾನತಾದ ಸುರೇಖಾ ಬಾಯಣ್ಣ ಒತ್ತಿ ಒತ್ತಿ ಹೇಳಿದ್ದಾರೆ. ನಮಗೆ ಅಮಾನತು ಮಾಡಿದರೆ ನಮ್ಮ ತಪ್ಪೇನು ಅನ್ನೋದು ತೋರಿಸಿಕೊಡ್ಬೇಕು ಅಂತ ಸುರೇಖಾ ಬಾಯಣ್ಣ ಬಿಇಒ ಅವರಿಗೆ ಪ್ರಶ್ನೆ ಮಾಡಿದ್ದಾರೆ. ಇನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿ ಪ್ರಭಾವತಿ ಪಾಟೀಲ್ ಅವರ ವಿರುದ್ಧ ನಾನು ಕಾನೂನು ಕ್ರಮಕ್ಕೆ ಮುಂದಾಗಿದ್ದೇನೆ ಎಂದು ಸುರೇಖಾ ಬಾಯಣ್ಣ ತಿಳಿಸಿದ್ದಾರೆ. ಈ ಶಿಕ್ಷಕಿ ಮಾಡುವ ಗಂಭೀರ ಆರೋಪಗಳು ಎಷ್ಟು ಸರಿ, ಎಷ್ಟು ತಪ್ಪು ಅನ್ನುವ ಸತ್ಯಾಂಶ ಮಾತ್ರ ಹೊರಬರಬೇಕಾಗಿದೆ. ಏನೇ ಇರಲಿ, ಶಾಲೆಯಲ್ಲಿ ರಾಜಕೀಯ ಮಾಡಬೇಡಿ ಅನ್ನೋದೇ ಗ್ರಾಮಸ್ಥರ ಬೇಡಿಕೆಯಾಗಿದೆ. ಇನ್ನು ಅಮಾನತಾದ ಮುಖ್ಯ ಶಿಕ್ಷಕಿ ಏನೆಲ್ಲ ಹೇಳಿದ್ದಾರೆ ತೋರಿಸ್ತೇವೆ ನೋಡಿ.
ನಾನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹೆಡ್ ಮೇಡಮ್, ಮುಖ್ಯ ಮೇಡಮ್ ರೀ ನಾ ಮಾತಾಡೋದು. ಅಮಾನತುಗೊಳ್ಸಕ್ ಹರಗಾಪುರ ಶಾಲೆ ರೀ, ಹರಗಾಪುರ ಶಾಲೆ.
ಏನು ಮೇಡಮ್, ಎದ್ರ ಸಂಬಂಧ ಅಮಾನತುಗೊಂಡಿದ್ದೀರಿ?
SDMCಯ ಹೊಸ ರಚನೆ ಮಾಡೋದಿತ್ರಿ. ಬೈಲಾದ ಪ್ರಕಾರ, ಕಾನೂನು ಪ್ರಕಾರವಾಗಿ ನಾ ಎಲ್ಲವನ್ನು ಮಾಡ್ಕೊಂಡು ಬಂದಿದ್ದೇನ್ರಿ. ಆಮೇಲೆ ಏನೇನ್ ಮಾಡ್ಬೇಕು ಅದಕ್ಕೆಲ್ಲವನ್ನು ತಯಾರಿ ಮಾಡ್ಕೊಂಡ್ ಬಂದ್ ಎಲ್ಲಾ ಕರೆಕ್ಟ್ ಆಗಿ ಐತ್ರಿ ಅದ. ಆಮೇಲೆ ನನ್ನ ಒಂದ್ ಮಗುವಿಗೆ ಒಂದ್ ಮತವನ್ನ ಹಾಕ್ಬೇಕಂತ ತಿಳ್ಕೊಂಡ್ ತಂದೆ ಅಥವಾ ತಾಯಿಗೆ ಬರ್ಲಿಕ್ಕೆ ಹೇಳಿದ್ದೆ ರೀ. 15ರಂದ, 15 ಡಿಸೆಂಬರ್ದಂದ ಪಂಚಾಯತಿಯವ್ರು ಡೇಟ್ ಕೊಟ್ಟಿದ್ರು. ಆ ಡೇಟಿಗೆ ಎಲ್ಲಾ ಪಾಲಕರು ಬಂದಿದ್ದರ್ರಿ. 105 ಪಾಲಕರೊಳಗ 97 ಪಾಲಕರು ಅವತ್ತ ಹಾಜರಿದ್ರಿ. ಹಾಜರಿದ್ರು. ನಮ್ಮ ಇಲಾಖೆಯಿಂದ BRP ಆದಂತ ಮಾಸ್ತ್ ಮರಡಿ ಅವ್ರಿ, ಅವ್ರು ಈ SDMCಯ ನೋಡಲ್ ಆಫೀಸರ್ ಅಂತ ಹೇಳಿ ಅವ್ರಿಗೆ ನಾ ಎಷ್ಟೋ ಸಲ ಫೋನ್ ಹಚ್ಚಿದೆ ರೀ. ಹಚ್ಚಿದ್ರ ಅವ್ರು ರಿಸೀವ್ ಮಾಡ್ಲಿಲ್ಲ. ಆಮೇಲೆ ಒಂದ್ಸಲ ಫೋನ್ ಎತ್ತಿ ಏನಂದ್ರಿ, ಏನ ಟ್ರೈನಿಂಗ್ ದಾಗ ಅದಿನೋ, ಅಲ್ಲೇ ಯಾರನ್ನಾರ ಕೇಳ್ಕೋರಿ ಅಂತಂದ್ ಉಡಾಫಿ ಉತ್ತರ ಕೊಟ್ಟರ್ರಿ. ಆಮೇಲೆ ನಾ ಅವ್ರಿಗೆ ವಾಟ್ಸಪ್ ದೊಳಗ್ ಮೆಸೇಜ್ ಮಾಡಿದೆ ರೀ, ಸರ್, ಒಂದ್ ಇಬ್ರು ಮಕ್ಳಿದ್ರ ಎರಡು ಓಟ್ ಬೇಕೇನೋ ಒಂದ್ ಓಟ್ ಹಾಕ್ಬೇಕು ಅಂತ ಕೇಳಿದಾಗ, ಒಂದ್ ಮಗುವಿಗೆ ಒಂದೇ ಓಟ್ ಹಾಕ್ಬೇಕಂತ ಹೇಳಿದ್ದು ಸಾಕ್ಷಿ ಕೂಡ ನನ್ನೊಳಗ ಐತ್ರಿ ಅದ. ಇಷ್ಟ ಎಲ್ಲಾ ತಯಾರಿ ಸಂಪೂರ್ಣವಾಗಿ ಒಂದ್ ತಿಂಗಳದಿಂದ ತೊಂದ್ರೆ ಪಟ್ಕೊಂಡು ನಾವೆಲ್ಲಾ ಶಿಕ್ಷಕರು ಕೂಡಿ ಸುಗಮವಾಗಿ ಆಗ್ಲಿ ಅಂತ ಹೇಳಿ SDMC ರಚನೆ ಎಲ್ಲಾ ತಯಾರಿಯನ್ನು ಮಾಡಿ.
ಮೇಡಮ್, ಮೇನ್ ಕಾರಣ ಅಂದ್ರೆ ನಿಮ್ಮ ಅಮಾನತುಗೊಳಿಸಕ ಏನ್ ಕಾರಣ?
ಏನ್ ಕಾರಣ?
ಏನ್ ಕಾರಣ ಅಂತಂದ್ರ ರೀ, ಅವತ್ತು ನಾನು ಪಾಲಕರಿಗೆ ಒಬ್ರಿಗೆ ಬರ್ಲಿಕ್ಕೆ ಹೇಳಿದ್ದೆ ರೀ. ಆಫೀಸಿಂದ ಬಂದಂತ ಮಾಸ್ತ್ ಮರಡಿ ಅವರು, BRP ಅವ್ರು ಏನ್ ಹೇಳಿದ್ರಿ, ಒಬ್ರ ಬರೋದಲ್ಲ, ಇಬ್ರು ಬರಬೇಕು, ತಂದೆ ತಾಯಿ ಇಬ್ರು ಓಟ್ ಹಾಕ್ಬೇಕು ಅನ್ನುವಂತ ಹೇಳಿಕೆಯನ್ನ ಅವ್ರು ಕೊಟ್ಟರ್ರಿ. ಅವಾಗ ಗೊಂದಲ ಉಂಟಾತ್ರಿ ಸಭೆಯೊಳಗ. ಗೊಂದಲ ಉಂಟಾದ ಕೂಡ್ಲೆ, ಹಾಗಾದ್ರೆ ಇದನ್ನ ನಂದ ಅಭಿಪ್ರಾಯ ಅವ್ರ ಅಭಿಪ್ರಾಯಕ್ಕೆ ಮ್ಯಾಚ್ ಆಗ್ಲಿಲ್ಲ ಅಂದ ಕೂಡ್ಲೆ ರೀ, ಅದನ್ನ ರದ್ದುಪಡಿಸುವಂತ ಹಕ್ಕು ಮುಖ್ಯ ಶಿಕ್ಷಕರಿಗೆ ಇರ್ತದ್ರಿ. ಅದಕ್ಕ ಅದನ್ನ ಏನ್ ಮಾಡಿದೀವ್ರಿ, ಅನ್ಯಾಯ ಆಗ್ಬಾರ್ದು ಯಾರಿಗೂ ಅಂತ ಹೇಳಿ ಅದನ್ನ ಜನವರಿ 10 ತಾರೀಕಿಗೆ ಅದನ್ನ ಘೋಷಣೆ ಮಾಡಿದ್ವಿ, ಮತ್ತೊಂದ್ಸಲ ತಗೊಳ್ತೀವಿ ಅಂತ ಹೇಳಿ ಘೋಷಣೆ ಮಾಡಿದಾಗ ಅಲ್ಲಿರ್ತಕ್ಕಂತ ವ್ಯಕ್ತಿ ಒಬ್ರು ಪವನ್ ಪಾಟೀಲ್ ಅಂತ ಹೇಳಿ ನನಗ ಪರ್ಸನಲ್ ಆಗಿ ನಾನು 2.5 ವರ್ಷ ಅಲ್ಲಿ ಸರ್ವಿಸ್ ಮಾಡ್ತಾ ಇದ್ದೇನ್ರಿ. ನಾ ಹೋದಾಗಿಂದ ನನ್ ಟಾರ್ಗೆಟ್ ಮಾಡ್ಲಿಕತ್ತಾರ್ರಿ ಅವ್ರ. ಬಟ್ ನನ್ ತೆಗಿತೇನಿ ಅಂತ ಹೇಳಿ ಚಾಲೆಂಜ್.
ಕಾರಣಕ್ಕ ಎದ್ರ ಸಂಬಂಧ?
ಯಾವ ಕಾರಣಕ್ಕಂತ ಹೇಳಿ ನನ್ಗೆ ಗೊತ್ತಿಲ್ಲ ರೀ. ಅವ್ರ ಊರಿನ ಗೌಡ್ರದಾರ ಅಂತ ಹೇಳಿ ನಾ ಮರ್ಯಾದೆ ಕೊಟ್ಕೊಂಡ್ ಇಷ್ಟು ದಿವಸ 2.5 ವರ್ಷ ನಾ ಬಂದಿದೇನ್ರಿ. ಆದ್ರ ಆ ಮರ್ಯಾದೆಗೆ ತಕ್ಕದಾದಂತ ವ್ಯಕ್ತಿ ಅವ್ರ ಅಲ್ಲ ಅಂತ ಹೇಳಿ ನನಗ ಅನಸ್ಲಿಕ್ಕತ್ತದ್ರಿ. ಅದ SDMC ಆಯ್ಕೆ ಸಲುವಾಗಿ ಪಾಲಕರನ್ನ ಕರ್ಕೊಂಡ್ ಹೋಗಿ ಅವ್ರಿಗೆ ಉಣ್ಸೋದು ತಿನ್ಸೋದು ಎಲ್ಲಾ ಮಾಡಿ ಖರ್ಚು ಮಾಡಿದೇನ್ ನಾನ. ಆಮೇಲೆ ಅದಕ್ಕೆ ಇದ್ರ ಇವರಿಂದ ನನ್ನಿಂದ ಅದ್ ರದ್ದಾಯ್ತು ಅನ್ನುವಂತ ಒಂದ್ ಇದನ್ನ ಹಿಡಿದ್ರಿ. ಭಾವನೆಯಿಂದ ಏನ್ ಮಾಡಿದಾರ್ರಿ, BO madam ಕಡೆ ಹೋಗಿ ಸಾವ್ಕಾರ ಹೆಸರು ಹೇಳಿಸಿ ಅವ್ರ ಮೇಲೆ ಪ್ರೆಷರ್ ತಂದು ಏನ್ ಮಾಡಿದಾರ್ರಿ, ನನಗ ಅಮಾನತ್ ಮಾಡಿದಾರ. ನನ್ ಕಡೆ ಎಲ್ಲಾ ರೀತಿಯ ಡಾಕ್ಯುಮೆಂಟ್ಸ್ ಇದಾವ್ರಿ. ನಾ ಫಸ್ಟ್ ಏನ್ ಮಾಡಿ
ನಿಮ್ಮ ಅಮಾನತಿಗೆ ಮೂಲ ಕಾರಣ?
ಮೂಲ ಕಾರಣ ಅಂತಂದ್ರ ಪವನ್ ಪಾಟೀಲ್ ಅವ್ರ ರೀ. ಅವ್ರ ಒತ್ತಡ BO.
ವರದಿ ತೌಸಿಫ್ ನನದಿ, Janata Times7.